ಮುನ್ನೂರ ಮೂವತ್ತು ಅಧಿಕ ಇಳುವರಿಯ ಸುಧಾರಿತ ತಳಿಗಳು,
ಐನೂರ ಮೂವತ್ತು ಸುಸ್ಥಿರ ತಂತ್ರಜ್ಞಾನಗಳು,
ಇಪ್ಪತ್ತೇಳು ಸಾವಿರದ ನಾನ್ನೂರ ಎಪ್ಪತ್ನಾಲ್ಕು ಸ್ನಾತಕ ಪದವಿಗಳು,
ಹನ್ನೊಂದು ಸಾವಿರದ ಇಪ್ಪತ್ತೇಳು ಸ್ನಾತಕೋತ್ತರ ಪದವಿಗಳು,
ಎರಡು ಸಾವಿರದ ಐನೂರ ಎಂಬತ್ನಾಲ್ಕು ಡಾಕ್ಟರಲ್ ಪದವಿಗಳು,
ಎರಡು ಬಾರಿ ಸರ್ದಾರ್ ಪಟೇಲ್ ಅತ್ಯುತ್ತಮ ಕೃಷಿ ವಿಶ್ವವಿದ್ಯಾನಿಲಯ ಪ್ರಶಸ್ತಿ,
ಮೂರು ಬಾರಿ ಅತ್ಯುತ್ತಮ ಕೃಷಿ ವಿಜ್ಞಾನ ಕೇಂದ್ರ ಪ್ರಶಸ್ತಿ,
ಪ್ರಸ್ತುತ ರಾಷ್ಟ್ರದ ಎಪ್ಪತ್ತೈದು ಕೃಷಿ ಸಂಬಂಧಿತ ವಿಶ್ವವಿದ್ಯಾನಿಲಯಗಳಲ್ಲಿ ಹನ್ನೊಂದನೇ ಸ್ಥಾನ.
ರಾಜ್ಯದ ಕೃಷಿ ವಿವಿಗಳಲ್ಲಿ.
ವಿಶ್ವವಿದ್ಯಾನಿಲಯ ಬೆಂಗಳೂರಿನ ಅರವತ್ತನೇ ಸಂಸ್ಥಾಪನಾ ದಿನಾಚರಣೆಯನ್ನು ಸನ್ಮಾನ್ಯ ಗೃಹ ಸಚಿವರು, ಕರ್ನಾಟಕ ಸರ್ಕಾರ ಇವರು ಉದ್ಘಾಟನೆ ಮಾಡಿ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಕೃಷಿ ಸಚಿವರು ಸಹ ಭಾಗವಹಿಸಿದರು. ಸನ್ಮಾನ್ಯ ಗೃಹ ಸಚಿವರು ಮಾತನಾಡ್ತಾ ಕೃಷಿ ವಿಶ್ವವಿದ್ಯಾನಿಲಯ ಮಾಡಿರುವಂಥ ಸಾಧನೆಗಳನ್ನು ಮೆಚ್ಚಿ ಅಭಿನಂದನೆಗಳನ್ನು ತಿಳಿಸಿದರು. ಜೊತೆಗೆ ಹಲವಾರು ವರ್ಷಗಳ ದುಡಿಮೆಯ ಪ್ರತಿಫಲವಾಗಿ ಇವತ್ತಿನ ದಿನ ಈ ಒಂದು ಮಟ್ಟಕ್ಕೆ ಕೃಷಿ ವಿಶ್ವವಿದ್ಯಾನಿಲಯ ಬೆಳೆದಿದೆ. ಇಂದಿನ ಕೆಲಸದ ಕೆಲಸ ಮಾಡಿದಂಥವ್ರನ್ನೆಲ್ಲ ನೆನೆಸ್ಕೊಳ್ಳುವಂಥದ್ದು ಈ ಸಂಸ್ಥಾಪನಾ ದಿನಾಚರಣೆಯ ಕರ್ತವ್ಯ. ಮತ್ತು ಕೃಷಿ ಕ್ಷೇತ್ರ ಹಲವಾರು ಸವಾಲುಗಳನ್ನು ಎದುರಿಸ್ತಾ ಇದೆ ಈಗ. ಆ ಸವಾಲುಗಳನ್ನು ಯಾವ ರೀತಿ ಎದುರಿಸ್ಬೇಕು, ಎದುರಿಸಲಿಕ್ಕೆ ಕೃಷಿ ವಿಶ್ವವಿದ್ಯಾನಿಲಯ ಸಜ್ಜಾಗಬೇಕು ಅನ್ನೋದ್ರ ಬಗ್ಗೆನೂ ಸಹ ಕಿವಿ ಮಾತು ಹೇಳಿದ್ರು. ಜೊತೆಗೆ ಸನ್ಮಾನ್ಯ ಕೃಷಿ ಸಚಿವರು ಮಾತಾಡ್ತಾ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ನಡೆಯುವಂಥ ವಿದ್ಯಾಭ್ಯಾಸ ಮತ್ತು ಬೋಧನಾ ಕಾರ್ಯಕ್ರಮಗಳು ಬರೀ ವಿದ್ಯಾರ್ಥಿಗಳನ್ನು ಕೆಲಸಕ್ಕೆ ತಯಾರು ಮಾಡೋದ್ರ ಬದಲು, ಕೆಲಸವನ್ನು ತೆಗೆದುಕೊಳ್ಳಿಕ್ಕೆ ತಯಾರು ಮಾಡೋದ್ರ ಬದಲು ಅವರುಗಳನ್ನು ಸ್ವಯಂ ಉದ್ಯೋಗಿಗಳನ್ನಾಗಿ ಮಾಡಲಿಕ್ಕೆ ನೀವು ಆದಷ್ಟು ಉತ್ತಮವಾದಂಥ ಶಿಕ್ಷಣವನ್ನು, ಶಿಕ್ಷಣ ಪದ್ಧತಿಯನ್ನು ಸ್ವಲ್ಪ ಮಾರ್ಪಡಿಸ್ಕೊಂಡು ವಿದ್ಯಾರ್ಥಿಗಳನ್ನು ಸಜ್ಜುಗೊಳಿಸಬೇಕು ಅನ್ನುವಂಥ ಒಂದು ಕಿವಿ ಮಾತನ್ನು ಸಹ ಹೇಳಿದ್ದಾರೆ. ಹಾಗೂ ಹಲವಾರು ಹಿರಿಯರುಗಳು ಸಹ ಈ ನಮ್ಮ ಒಂದು ಸಂಸ್ಥಾಪನಾ ದಿನಾಚರಣೆಯಲ್ಲಿ ಭಾಗವಹಿಸಿ ನಮ್ಮ ಈ ಒಂದು ಕಾರ್ಯಕ್ರಮಗಳ ಬಗ್ಗೆ ಆತ್ಮಾವಲೋಕನ ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಹೆಜ್ಜೆ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಸಹ ಅವರುಗಳು ಮಾತನಾಡಿ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಬದಲಾಗುತ್ತಿರುವಂಥ ಪರಿಸ್ಥಿತಿಗೆ ಅನುಗುಣವಾಗಿ ಕೃಷಿ ಸಂಶೋಧನೆ, ಬೋಧನೆ ಮತ್ತು ವಿಸ್ತರಣಾ ಚಟುವಟಿಕೆಗಳನ್ನು ಪುನರ್ರೂಪಿಸಿ ಅದನ್ನು ಸಂಘಟನೆ ಮಾಡುವಂಥ ಪ್ರಯತ್ನವನ್ನು ಇನ್ನು ಮುಂದೆ ಮಾಡುತ್ತೆ. ಹಾಗೂ ಆದಷ್ಟು ರೈತ ಸ್ನೇಹಿ ಸಂಶೋಧನೆಗೆ ಹೆಚ್ಚು ಒತ್ತು ಕೊಟ್ಟು ಆ ಸಂಶೋಧನೆಗಳನ್ನು ವಿಸ್ತರಣಾ ಚಟುವಟಿಕೆಗಳ ಮೂಲಕ ರೈತರ ಮನೆ ಬಾಗಿಲಿಗೆ ತಲುಪಿಸುವಂಥ ಕಾರ್ಯವನ್ನು ಕೃಷಿ ವಿಶ್ವವಿದ್ಯಾನಿಲಯ ಇನ್ನು ಮುಂದೆ ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ. ಹಾಗೂ ಈ ಸಂದರ್ಭದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯದ ಎಲ್ಲ ಬೋಧಕ, ಬೋಧಕೇತರ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳ ಸಹಕಾರದಿಂದ ಇವತ್ತು ಕೃಷಿ ವಿಶ್ವವಿದ್ಯಾನಿಲಯ ಈ ಮಟ್ಟಕ್ಕೆ ಬೆಳೆದಿದೆ. ಅವರೆಲ್ಲರಿಗೂ ಕೃಷಿ ವಿಶ್ವವಿದ್ಯಾನಿಲಯದ ಪರವಾಗಿ ಅಭಿನಂದನೆಗಳು ಮಕ್ಕು ಮತ್ತು ಹಾರ್ದಿಕ ಥ್ಯಾಂಕ್ಸನ್ನು ಸಹ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್, ಕೆಲವರಿಗೆ ಪ್ರಶಸ್ತಿಗಳನ್ನು ಕೂಡ ಕೊಟ್ಟರೆ ನಾಲ್ಕೈದು ಜನಕ್ಕೆ.
ಈ ಸಂದರ್ಭದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಸಾಧನೆ ಮಾಡಿರುವಂಥ ಹಲವಾರು ಪ್ರತಿಭಾನ್ವಿತ ಬೋಧಕರನ್ನು, ಬೋಧಕೇತರರನ್ನು, ಅಂದರೆ ಸಂಸ್ಥಾಪನಾ ದಿನಾಚರಣೆಗೆ ಪ್ರತಿಯೊಬ್ಬ ಬೋಧಕರು, ಬೋಧಕೇತರರು ಮತ್ತು ಕೂಲಿ ಕಾರ್ಮಿಕರನ್ನು ಸಹ ಗುರುತಿಸುವಂಥದ್ದು ನಮ್ಮ ಕರ್ತವ್ಯ. ಆ ರೀತಿ ನಿಟ್ಟಿನಲ್ಲಿ ಉತ್ತಮ ಕೆಲಸ ಮಾಡಿರುವಂಥ ಎಲ್ಲ ಸಿಬ್ಬಂದಿ ವರ್ಗದವರನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹಕರವಾಗಿ ಹಲವಾರು ಬೋ ಪ್ರಶಸ್ತಿಗಳನ್ನು ನೀಡಲಾಗಿದೆ. ಮತ್ತು ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ತಮ್ಮ ಸ್ವಂತ ಬಲದಿಂದ ಹೊಸ ಹೊಸ ಪ್ರಾಯೋಜನೆಗಳನ್ನು ಬರೆದು ತೆಗೆದುಕೊಂಡು ಬಂದು ಇಲ್ಲಿ ಸಂಶೋಧನೆಯನ್ನು ಮಾಡಿರುವಂಥ ವಿಜ್ಞಾನಿಗಳನ್ನು ಸಹ ಗುರುತಿಸಿ ಅವರನ್ನು ಸಹ ಪ್ರೋತ್ಸಾಹಿಸಿದ್ದೀವಿ. ಮತ್ತು ಕೆಲವೊಂದು ಚಟುವಟಿಕೆಗಳ ಮೂಲಕ ವಿಶ್ವವಿದ್ಯಾನಿಲಯಕ್ಕೆ ಹಣವನ್ನು ಕ್ರೋಢೀಕರಿಸುವಂಥ ಪ್ರಯತ್ನ ಮಾಡಿರುವಂಥವ್ರನ್ನು ಗುರುತಿಸಿ ಅವ್ರುಗಳಿಗೂ ಸಹ ಪ್ರೋತ್ಸಾಹಕರವಾಗಿ ನಾವು ಈ ದಿನ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದೀವಿ. ಅವರೆಲ್ಲರಿಗೂ ಸಹ ಕೃಷಿ ವಿಶ್ವವಿದ್ಯಾನಿಲಯದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು.
ಓಕೆ ಸರ್, ಸರ್ ಒಂದು ನಿಮಿಷ.